ಹಿಂದಿನ ದಿನ ಏನೋ ನಾವು ಮಾಡ್- ಮಾಡ್ತಾ ಇದ್ದೀವಿ ಪ್ರತಿಭಟನೆ, ಅದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಎಲ್ಲರೂ ನಾವು. ದಕ್ಷವಂತ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಆಗಿರ್ತಕ್ಕಂಥ ಅಪೂರ್ವ ವಜಾಗೊಳಿಸುವಂತ ಒಂದು ಕಾರ್ಯ ನಡೀತಾ ಇದೆ. ಈಗ ನಾವೆಲ್ಲ ಯುವಕರು ಏನ್ ಮಾಡ್ತಾ ಇದೀವಿ, ನಾವೆಲ್ಲ ಎಜುಕೇಟೆಡ್, ನಾವು ನಿಷ್ಠಾವಂತ ಅಧಿಕಾರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಂದ್ರೆ ನಾವು ಮುಂದಿನ ದಿನಗಳ I A S ಆಗಿರ್ತಕ್ಕಂಥವ್ರು U P S pass ಮಾಡಿ ನಾವು K A S pass ಮಾಡ್ಬೋದು. ನಾವು ಅಪಾಯಿಂಟ್ ಆದಾಗ ನಮ್ಮನ್ನು ಕೂಡ ವಜಾಗೊಳಿಸ್ಬೋದು ಸರ್ಕಾರ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸ್ತಾವನ ಧರ್ಮದ ಪರವಾಗಿ, ಅದೇ ರೀತಿ ಯುವಕರೆಲ್ಲ ಸೇರಿ ಇವತ್ತು ಧರ್ಮದ ಪರವಾಗಿ ಇದ್ದೇವೆ, ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಯುವಕರೆಲ್ಲ ಸೇರಿ.
ದಕ್ಷಿಣ ವಿಭಾಗ ವಿಭಾಗದ ಉಪವಿಭಾಗದ ಅಧಿಕಾರಿಗಳಾದಂಥ ಅಪೂರ್ವ ಬಿದರಿ ಅವರನ್ನ ಏನು ಇವತ್ತು ವಜಾಗೊಳಿಸಬೇಕು ಮತ್ತೆ ವರ್ಗಾವಣೆಗೊಳಿಸ್ಬೇಕಂತ ಏನು ಏನು ಕುತಂತ್ರ ನಡೆದಿದೆಯೋ ಅದನ್ನ ಅದರ ಸಲುವಾಗಿ ನಾವಿವತ್ತು ಯುವಕರೆಲ್ಲ ಸೇರಿ ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡತ್ತೀವಿ. ಯಾವ ವಜಾ ವಜಾಗೊಳಿಸಬಾರ್ದು ಮತ್ತೆ ವರ್ಗಾವಣೆಯನ್ನು ಮಾಡಬಾರ್ದು ಅಂತ ನಮ್ಮೆಲ್ಲ ಯುವಕರಿಂದ ಒಂದು ಕೋರಿಕೆ ಅದ.